ಮೊದಲಿಗೆ ಸಮಸ್ತ ನಾಡಿನ ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಇವತ್ತು ವಿಶೇಷವಾಗಿ ಏನು ಒಂದು ಮೂರು ನಾಲ್ಕೈದು ವರ್ಷಗಳಿಂದ ನಾವು ಗಣೇಶ ವಿತರಣೆ ಮಾಡ್ಕೊಂಡು ಬರ್ತಾ ಇದ್ದೀವಿ ಮುಳಬಾಗಿಲಲ್ಲಿ. ಈ ವರ್ಷನೂ ಗಣೇಶನ ವಿತರಣೆ ಮಾಡ್ತಾ ಇದ್ದೀವಿ. ಈ ಮುಳಬಾಗಿಲು ಜನತೆಗೆ ಆ ಗೌರಿ ಗಣೇಶ ಒಳ್ಳೇದು ಮಾಡಲಿ ಅಂತ ಮೊದಲಿಗೆ ಪ್ರಾರ್ಥನೆ ಮಾಡ್ಕೊಳ್ತಾ, ಏನಿವತ್ತು ನಮ್ಮ ಮುಳಬಾಗಿಲಿನ ಯುವಕರು ಹಾಗೂ ಎಲ್ಲ ಗ್ರಾಮಸ್ಥರು ಬಂದು ಇವತ್ತು ಗಣೇಶವನ್ನ ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ಅವರಿಗೆ ಆ ಗಣೇಶ ಆರೋಗ್ಯ ಬಗ್ಗೆ ಕೊಟ್ಟು ಒಳ್ಳೇದು ಮಾಡಲಿ ಅಂತ ಹೇಳ್ತಾ, ಯುವಕರಲ್ಲಿ ಒಂದು ಮನವಿ ಏನಂದ್ರೆ, ಯಾವುದೇ ಒಂದು ಕೆಲಸ ಮಾಡ್ಬೇಕಂದ್ರೆ ಮೊದಲಿಗೆ ನಮಗೆ ಸ್ವಾತಂತ್ರ್ಯ ಪೂರ್ವದಲ್ಲಿ, ಸ್ವತಂತ್ರ ಬರೋದಕ್ಕೆ ಮುಂಚೆ ನಾವು ಸಂಘಟನೆ ಮಾಡಬೇಕು, ನಾವು ಸೇರಬೇಕು, ಗುಂಪು ಕೂಡ್ಬೇಕನ್ನೋ ಒಂದು ಮನಸ್ಥಿತಿ ಇಟ್ಕೊಂಡು ಈ ಗಣೇಶ ಹಬ್ಬವನ್ನ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ರು. ಅದೇ ರೀತಿ ಏನು ನಮ್ಮ ಸ್ವತಂತ್ರ ಪೂರ್ವದ ಕಾಲದಿಂದಲೂ ಈ ನಡ್ಕೊಂಡು ಬರ್ ನಡ್ಕೊಂಡು ಬಂದಿರತಕ್ಕಂಥ ಈ ಗಣೇಶ ಮಹೋತ್ಸವ ಬಹಳ ವಿಶೇಷತೆ ಇದೆ. ಏನು ಗಣೇಶ ಅಂದ್ರೆ ನಮ್ಮ ಒಂದು ಹಿಂದೂ ಸಂಪ್ರದಾಯದಲ್ಲಿ ಮೊದಲ ಅಗ್ರಪೂಜೆ ಯಾರಿಗೆ ಕೊಡ್ತಾರೆ ಅಂದ್ರೆ ಅದು ಗಣೇಶನಿಗೆ ಕೊಡ್ತಾರೆ. ಅದರಲ್ಲಿ ನಮ್ಮ ಈ ಮುಳಬಾಗಿಲು ತಾಲೂಕಿನಲ್ಲಿ ವಿಶೇಷವಾಗಿ ಈ ಕೂಡುಮಲೆ, ಏನು ಕೂಟಾದ್ರಿ ಪರ್ವತ ಕೂಡುಮಲೆಯಲ್ಲಿ ಈ ನೆಲೆಸಿರ್ತಕ್ಕಂಥ ಗಣೇಶ ಏನು ದೇವಾನ್ ದೇವತೆಗಳು ಬಂದು ಅಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ ಅಂತ ಪ್ರತೀತಿ ಇದೆ. ಮೊದಲಿಗೆ ನಮ್ಮ ಕರ್ನಾಟಕದಲ್ಲಿ ಯಾವುದೇ ಒಂದು ರಾಜಕೀಯ ವ್ಯಕ್ತಿ ಬಂದು ರಾಜಕೀಯವಾಗಿ ಅಲ್ಲಿ ಪೂಜೆ ಮಾಡಿಕೊಂಡು ಅವರ ಕಾರ್ಯವನ್ನ ಪ್ರಾರಂಭ ಮಾಡ್ತಾರೆ. ಅದ ಅದಕ್ಕೆ ಈ ಗಣೇಶ ಹಬ್ಬ ಬಹಳ ವಿಶೇಷತೆ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೇನೆ. ಏನಿವತ್ತು ಸಾವಿರಾರು ಸಂಖ್ಯೆಯಲ್ಲಿ ನಮ್ಮ ಯುವಕರು ಬಂದಿದ್ದಾರೆ. ಅವರು ಹಿಂಗೆ ಒಗ್ಗಟ್ಟಿನಿಂದ ಇರಬೇಕು, ಸಹಬಾಳ್ವೆಯಿಂದ ಬಾಳ್ಬೇಕು. ಏನು ನಮ್ಮ ಸಮಾಜದಲ್ಲಿ ನಾವು ಏನೇ ಒಂದು ಮಾಡ್ಬೇಕಂದ್ರೆ ಒಂದು ಸಮಾನತೆ, ಎಲ್ಲ ಜಾತಿ ಧರ್ಮವನ್ನ ಬಿಟ್ಟು ಸಮಾನತೆಯಿಂದ ಬಾಳ್ಬೇಕನ್ನೋದು ಈ ಪ್ರತೀತಿ, ಈ ಗಣೇಶ ಹಬ್ಬದ ಒಂದು ವಿಶೇಷತೆ. ಅದೇ ರೀತಿ ಏನು ನಮ್ಮ ಮುಳಬಾಗಿಲಿನಲ್ಲಿ ಅನೇಕ ಒಂದು ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಬರ್ತಾ ಇದ್ದೀವಿ ನಾಲ್ಕೈದು ವರ್ಷಗಳಿಂದ. ಅದನ್ನೇ ಮುಂದುವರ್ಸ್ಕೊಂಡು ಹೋಗ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೇನೆ. ಏನು ಮುಂದಿನ ದಿನ ನಮ್ಮ ಕೈಲಾಗಿದ್ದು ಸರ್ವಿಸನ್ನು ನಾವು ಈ ಮುಳಬಾಗಿಲಲ್ಲಿ ಮಾಡೋದಕ್ಕೆ ಮಾಡ್ತೀವಿ, ಮುಂದಿನ ದಿನ ಮಾಡ್ತೀವಿ, ಮಾಡ್ಕೊಂಡು ಹೋಗ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮುಂದಿನ ದಿನ ನಮಗೆ ಈ ಏನು ಒಂದು ನಮ್ಮ ರಾಜಕೀಯ ಭವಿಷ್ಯವನ್ನು ರೂಪಿಸ್ಕೊಳ್ಳೋಕೆ ಇಲ್ಲಿ ಮುಳಬಾಗಿಲಿಗೆ ಬಂದಿದ್ದೀವಿ. ಅದನ್ನು ಕಾರ್ಯಕ್ರಮವನ್ನ ನಮಗೆ ಒಂದು ಅವಕಾಶ ಮಾಡಿಕೊಟ್ರೆ ಈ ಎಲ್ಲ ಯುವಕರಲ್ಲಿ ಇವತ್ತು ನಾನು ಒಂದು ಈ ಗಣೇಶ ಹಬ್ಬದ ವಿಶೇಷ ದಿನವನ್ನ ಕೇಳ್ಕೊಳ್ತಾ ಇದ್ದೀನಿ. ಒಂದು ಅವಕಾಶ ಮಾಡಿಕೊಟ್ರೆ ಈ ಮುಳುಬಾಗಿಲಿನ ಚಿತ್ರಣವನ್ನು ಬದಲಾವಣೆ ಮಾಡೋದಕ್ಕೆ ನಾನು ಶತ ಪ್ರಯತ್ನ ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ಆ ಗಣೇಶನ ಮುಂದೆ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಎಲ್ರಿಗೂ ದೇವರು ಒಂದು ಅಮ ಅವಕಾಶ ಕೊಡ್ತಾನೆ, ನಮಗೂ ಒಂದು ಅವಕಾಶ ಕೊಟ್ಟು ನೋಡಿದ್ರೆ ನಮ್ಮ ಕೈಲಾಗಿದ್ದು ಒಂದು ಅಭಿವೃದ್ಧಿ ಏನು ಜನಗಳಿಗೆ ಏನು ಏನೆಲ್ಲ ಮೂಲ ಸೌಕರ್ಯಗಳು, ಮೂಲಭೂತ ಸೌಕರ್ಯಗಳು ಮಾಡಬೇಕು, ಆ ಕೆಲಸಗಳನ್ನ ತಂದ್ಕೊಡೋದಕ್ಕೆ ನಾವು ಶತ ಪ್ರಯತ್ನ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ನಾವು ಒಂದು ಸಮಾಜಮುಖಿ ಕಾರ್ಯಕ್ರಮವನ್ನ ಮಾಡ್ಕೊಂಡು ಬರ್ತಾ ಇದ್ದೀವಿ. ಅದೇ ರೀತಿ ನಮಗೆ ಒಂದು ರಾಜಕೀಯ ಒಂದು ಅವಕಾಶ ಮಾಡಿಕೊಟ್ರೆ ಇನ್ನೂ ಒಂದು ಒಳ್ಳೆ ಉತ್ತಮವಾದ ಕಾರ್ಯಕ್ರಮಗಳನ್ನ ಮಾಡಿ ಒಂದು ಮುಳುಬಾಗಿಲನ್ನ ಅಭಿವೃದ್ಧಿ ಮಾಡೋದಕ್ಕೆ ಶತ ಪ್ರಯತ್ನ ಮಾಡ್ತೀರಂತ ಈ ಸಂದರ್ಭದಲ್ಲಿ ಆ ಗಣೇಶ ಮೇಲೆ ಪ್ರಮಾಣ ಮಾಡಿ ಹೇಳ್ತಾ ಇದ್ದೀವಿ. ಅದಕ್ಕೆ ಎಲ್ಲಾರು ಯುವಕರು ನಮ್ಗೆ ಅವಕಾಶ ಮಾಡಿಕೊಡ್ಬೇಕಂತ ಈ ಸಂದರ್ಭದಲ್ಲಿ ಕೇಳ್ಕೊಳ್ತೀನಿ. ನಾವು ಯಾವುದೇ ತಾರತಮ್ಯ, ಜಾತಿ ತಾರತಮ್ಯ ಯಾವುದು ಮಾಡೋದಿಲ್ಲ. ಸರ್ವಧರ್ಮ ಸಮಾನತೆಯಿಂದ ನಾವು ನಡ್ಸ್ಕೊಂಡು ಎಲ್ರನ್ನೂ ಕರ್ಸ್ಕೊಂಡು ಜೋಡಿಸ್ಕೊಂಡು ಹೋಗೋದಕ್ಕೆ ನಾವು ಇಷ್ಟಪಡ್ತೀವಿ. ಅದೇ ರೀತಿ ಕೆಲಸ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಎಲ್ರಿಗೂ ಮತ್ತೊಮ್ಮೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನ ಕೋರ್ತೇನೆ.
ಜೈ ಬೋಲೋ ಸಾಂಬಣ್ಣಗೆ, ಸಮಾಜ ಸೇವೆ ಸಾಂಬಣ್ಣಗೆ, ಮುಂದಿನ ಶಾಸಕರಾದಂತ ಸಾಂಬಣ್ಣಗೆ. ಎಷ್ಟು ಕೊಡ್ತಾ
ನಮ್ಗೆ ಎಷ್ಟು ಆಗ್ತದೋ, ನಮ್ಮ ಕೈಯಲ್ಲಿ ಗಣೇಶ ಎಷ್ಟು ಸಿಗ್ತದೋ ಎಲ್ರಿಗೂ ಕೊಡೋದಕ್ಕೆ ಇದು ಮಾಡ್ತೀವಿ. ನಾವು ಸಮಾಜ ಕಾರ್ಯಕ್ರಮಗಳನ್ನ, ಸಮಾಜ ಮುಖೇನ ಕಾರ್ಯಕ್ರಮಗಳನ್ನ ಮಾಡೋದಕ್ಕೆ ನಾವು ಬಂದಿದ್ದೀವಿ. ಮೂರ್ನಾಲ್ಕು ವರ್ಷಗಳಿಂದ ನಿಮಗೆ ಆಲ್ರೆಡಿ ಗೊತ್ತಿದೆ ಯಾರು ಸಮಾಜಮುಖಿ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದಾರೆ, ಯಾವ ರೀತಿ ಮಾಡ್ತಾ ಇದ್ದಾರೆ, ಯಾವ್ಯಾವ ಊರುಗಳಲ್ಲಿ ಮಾಡ್ತಾ ಇದ್ದಾರೆ, ಯಾವ್ಯಾವ ಕಾರ್ಯಕ್ರಮಗಳನ್ನ ಮಾಡ್ಕೊಂಡ್ ಬಂದಿದ್ದೀವಿ ಅಂತ ನಿಮಗೆ ಗೊತ್ತು. ನಾವೇನು ಹೇಳಂಗಿಲ್ಲ.
ಮಾಡ್ತಾ ಇದ್ರೆ, ಆದ್ರೆ ಯಾವ್ದು ಚುನಾವಣೆಗೆ ಸ್ಪರ್ಧಿಸ್ತಾ ಇಲ್ಲಲ್ಲ ಸರ್ ನೀವು.
ಅಂತ ಕಾಲಾವಕಾಶ ಬರ್ತದೆ ಈಗ ಮುಂದಿನ ದಿನ ಬಂದಾಗ ಖಂಡಿತವಾಗ್ಲೂ.
ಹ್ಮ್
ಹೋದ್ ಸರಿ ಏನು ನಾವು ಸ್ವಲ್ಪ ಪಾರ್ಟಿಗಾಗಿ ದುಡ್ದು ಇದು ಮಾಡಿದ್ದೀವಿ, ಈ ಸರಿ ಪಾರ್ಟಿಯಿಂದ ಕೊಡ್ತಾರೆ. ಇಲ್ಲಾಂದ್ರೂ ಅಂತ ಸಂದರ್ಭಗಳು ಬಂದಾಗ ಯಾವುದೋ ಒಂದು ಪಾರ್ಟಿನಲ್ಲಾಗ್ಲಿ ಇಲ್ಲ ಇಂಡಿಪೆಂಡೆಂಟ್ ಆಗಲಿ ನಿಂತ್ಕೊಳ್ಳೋಕೆ ನಾವು ತಯಾರಿರ್ತೀವಿ.
ಸರ್, ಟಿ ಪಿ ಎಸ್ ಮತ್ತೆ ಜೆಡ್
ಇದ್ದೀವಲ್ಲಪ್ಪ, ಈಗ ನಾವು ವರ್ಷ ವರ್ಷನೂ ಸಮಾಜಮುಖಿ ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಬರ್ತಾ ಇದ್ದೀವಿ. ಅದು ನಿಮ್ಮ ಮಾಧ್ಯಮ ಮಿತ್ರರಿಗೆ ಗೊತ್ತಿದೆ. ನಾವು ಒಂದು ಕೈಯಲ್ಲಿ ಮಾಡೋದು ಒಂದು ಕೈಗೆ ಹೇಳಲ್ಲ. ಯಾಕಂದ್ರೆ ಒಂದು ಮನುಷ್ಯನಾಗಿ ಹುಟ್ಟಿದ ಮೇಲೆ ಏನೋ ಒಂದು ಸಾಧನೆ ಮಾಡ್ಬೇಕಂದ್ರೆ ಸಾಧನೆ ಮಾಡದಿರೋನು ಅವನು ಶೂನ್ಯ ಸಮಾನ, ಜೀರೋ. ಅದಕ್ಕೆ ಯಾವುದೇ ಒಂದು ವ್ಯಕ್ತಿಗೆ ಹುಟ್ಟಿದ ತಕ್ಷಣ ಯಾರು ಏನು ಪಡ್ಕೊಂಡು ಬಂದಿರಲ್ಲ, ಬೆಳೆಯೋವಾಗ ಅದನ್ನ ಪಡ್ಕೊಳ್ತೀವಿ. ಆ ಪಡ್ಕೊಂಡಂತ ಇದನ್ನ ನಾವು ಒಬ್ಬರಿಗೆ ಕೊಟ್ಬಿಟ್ಟು ಹೋಗ್ಬೇಕು, ಇಲ್ಲ ಬಿಟ್ಬಿಟ್ಟು ಹೋಗ್ಬೇಕು. ಯಾವುದೇ ಒಂದು ನಾವು ಶಾಶ್ವತವಾಗಿರಲ್ಲ, ನಾವು ಮಾಡೋಂಥ ಕೆಲಸ ಶಾಶ್ವತ. ಆ ಕೆಲಸವನ್ನ ಮುಂದಿನ ದಿನ ಮಾಡಿ ತೋರಿಸ್ತೀನಿ ನಾನು.
ಸರ್, ಟಿ ಪಿ ಎಸ್ ಮತ್ತು
ಸರ್, ಮುಂಬರುವ ಸ್ಥಳೀಯ ಚುನಾವಣೆ
ನಾವು ಈಗ ಈಗಾಗಲೇ ಕಾಂಗ್ರೆಸ್ ಪಕ್ಷದಲ್ಲಿ ಗುರುತಿಸ್ಕೊಂಡಿದ್ದೀವಿ. ಕಾಂಗ್ರೆಸ್ನ ನಾಯಕರುಗಳಿದ್ದಾರೆ. ಆ ನಾಯಕರು ಏನು ಹೇಳ್ತಾರೋ ಅದನ್ನು ಕೆಲಸ ಮಾಡ್ತೀವಿ. ನಮಗೆ ಅವಕಾಶಗಳು ಬಂದಾಗ ನಮಗೆ ಅವಕಾಶ ಕೇಳ್ತೀವಿ. ಅಂಥ ಅವಕಾಶ ಸಿಗ್ದಿದ್ದ ಪಕ್ಷದಲ್ಲಿ ನಾವು ಬೆಳಿಬೇಕಲ್ವಾ, ನಮ್ಮ ಕೆಲ ದಾರಿ ನಾವು ನೋಡ್ತೀವಿ.
ಎಲ್ಲ ಒಂದು
ಯಾವುದಿಲ್ಲ, ಎಲ್ಲ ಇದರಲ್ಲಿ ನಾವು ಎಲ್ಲ ಊರುಗಳಲ್ಲಿನೂ ಎಲ್ಲ ಕೆಲಸಗಳು ಮಾಡ್ಕೊಂಡು ಬರ್ತಾ ಇದ್ದೀವಿ. ಯಾವುದೇ ಊರಿನವರು ಬಂದು ನಮ್ಮನ್ನು ಏನೇ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನಿಸಿದ್ರು ಬರ್ತಾ ಇದ್ದೀವಿ. ನಮ್ಮ ಕೈಲಾದಷ್ಟು ಕೆಲಸವನ್ನು ಮಾಡ್ತಾ ಇದ್ದೀವಿ. ನಮಗೆ ಅಧಿಕಾರ ಇಲ್ದಿರಾನೆ ಈ ಕೆಲಸ ಮಾಡ್ತಾ ಇದ್ದೀವಿ. ಅಧಿಕಾರ ಬಂದರೆ ಇನ್ನಂಗೆ ಕೆಲಸ ಮಾಡ್ಬೋದು ಅಂತ ನೀವೆಲ್ಲನೂ ನಮ್ಮ ಏನು ನಮ್ಮ ಮುಳಬಾಗಿಲಿನ ಜನತೆಗೆ ಮನವರಿಕೆ ಮಾಡಿಕೊಡ್ಬೇಕು ನಮ್ಮ ಮೀಡಿಯಾ ಮಾಧ್ಯಮದವರು.
ಸರ್ ಮಾತ್ರ ಮಾಡ್ಕೊಂಡು ಹೋಗ್ತಾರೆ.
ಎಮ್ ಎಲ್ ಎ ಇದ್ದಾರೆ, ಅವ್ರ ಜೊತೆಯಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ. ನಾವು ಸುಮಾರು ಒಂದು ಮೂವತ್ತು ವರ್ಷಗಳಿಂದ ಕಾಂಗ್ರೆಸ್ ನಿಷ್ಠಾವಂತ ಕಾರ್ಯಕರ್ತರು. ನಾವು ಗ್ರಾಮ ಪಂಚಾಯತಿಯಲ್ಲಿ ಮೂರ್ನಾಲ್ಕು ಬಾರಿ ಗೆದ್ದು ಚೇರ್ಮನ್ ಆಗಿದ್ದೀವಿ. ಅಲ್ಲಿ ನಮ್ಮ ಭಾಗದಲ್ಲಿ ಕಾಂಗ್ರೆಸ್ನಲ್ಲಿ ನಾವು ಒಂದು ಪ್ರಬಲವಾದ ವ್ಯಕ್ತಿ. ಈಗ ಇಲ್ಲಿ ಏನಾಗಿದೆ, ಒಬ್ಬ ಡಿಪ್ಯೂಟೆಡ್ ಎಮ್ ಎಲ್ ಎ ಜೊತೆ ಹೋಗ್ದಿರಾ ಬೇರೆೊಬ್ಬರ ಜೊತೆಲಿ ಹೋದ್ರೆ ಒಂಥರ ಇದಾಗ್ತದೆ ಅಂತ ಒಂದು ಒಂದು ಮನೋಭಾವನೆ ಇದೆ. ಮುಂದಿನ ದಿನ ಅದೆಲ್ಲ ಗೊಂದಲಗಳಿಗೆ ನಿವಾರಣೆ ಕಾಂಗ್ರೆಸ್ ಪಾರ್ಟಿಯವರು ಹೈಕಮಾಂಡ್ ಎಳಿತಾರೆ ಅಂತ.
ನಿಮ್ಮ ಹೈಕಮಾಂಡ್ ಯಾರು ಸರ್?
ಸರ್, ನಿಮ್ಮದೇ ಆದ ಒಂದು
ನಮ್ಮ ಹೈಕಮಾಂಡ್ ಯಾರು?
ನಿಮ್ಗೆ?
ಸಿದ್ದರಾಮಯ್ಯನು, ಡಿ ಕೆ ಶಿವಕುಮಾರ್, ರಾಹುಲ್ ಗಾಂಧಿ, ಪ್ರಿಯಾಂಕಾ ಗಾಂಧಿ,
ಸರ್, ನಿಮ್ಮದೇ ಆದ ಒಂದು ಅಭಿಮಾನಿ ಬಳಗ ಇದೆ
ಪ್ರಿಯಾಂಕಾ ಇದು ಸೋನಿಯಾ ಗಾಂಧಿ ಮತ್ತೆ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು.
ಸರ್.
ನಮ್ಮ ಜೊತೆಯಲ್ಲಿ ಯಾರಿರ್ತಾರ ಅವ್ರಿಗೆ ನಮ್ಮ ತನುಮನ ಧನವನ್ನೆಲ್ಲ ಅರ್ಪಣೆ ಮಾಡಿ ಅವ್ರ ಜೊತೆಲಿ ಇರ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟ.